ಅಲ್ಲ, ಇನ್ನ ಬರ್ತಾ ಅಲ್ಲತನ, ಇನ್ನ ಯಾವಾಗಾರ ಬರ್ತಾನ ಅತ್ತ ಇವ ಶೂ. ಸಾಕಾಗ್ಯದ ಇವನ್ ಕಾಲ ವೇಟ್ ಮಾಡಿ. ಎಲ್ಲಾರ್ಗಿ ಕಳ್ಳಿ ಕಳ್ಳಿ ನೀರ್ ನಾ ಕುಡ್ಸೋ, ನನ್ಗೇನ್ ಕುಡ್ಸಕ್ ಹೊಂಟಾನೆ ನೀವು? ಬರ್ಲಿ ಅವ, ಅವನಿಗೆ ಪಕ್ಕ ಕಳ್ಳಿ ನೀರ್ ನಾ ಕುಡಿಸ್ತೀನಿ ಮಗನಿಗೆ. ಟೈಮರಿ ಬಾರಲ್ಲತ್ತು, ಹತ್ತಕ್ಕೆ ಟೈಮ್ ಕೊಟ್ಟನ ಮಗ ಒಯ್ದು. ನಾ ಬರ್ಲಾಗನೇನ್ ನಂಗೆ ನಾಟಕ ಆಡ್ಸ್ಲತ್ತನೇನ ಕಾಣಿಸಲಾಗೇನಿಲ್ಲ ಎಲ್ಲಿದೀನ? ಹಾ, ಆಕಲ್ ಹೊಂಟನ, ಬರ್ಲಿ.
ಬಾಳ ಬಂದ.
ಇಲ್ಲ, ಇನ್ನಾಗ ಬಂದು ನಿನ್ನಂಗ ತಳ ಊರಿನಿ. ಏನ್ ಅನ್ಕೊಂಡ್ ಬಿಟ್ಟಿ ನನ್ಗ ನನ್ ಬಗ್ಗೆ ನೀನು?
ಮೂಗಿನ ಮೇಲೆ ಸಿಟ್ಟಿಟ್ಕೊಂಡ್ ಬಂದಿಲ್ಲ.
ಎದ್ರ ಮೂಗಿನ ಮೇಲೆ ಸಿಟ್ಟ? ಈ ಟೈಮ್ ಬರೋದು ಎಷ್ಟಾಗೈತಿ? ಬಾರ ಆಗ್ಯದ. ನಿಂಗ್ ಹತ್ತಕ್ ಟೈಮಿಂಗ್ ಕೊಟ್ಟಿನ, ನಮಗ್ ಎಲ್ಲ ಟೈಮ್ ಇರ್ತಾವ.
ನೋಡು, ಮನ್ಯಾಗ ಕೆಲಸ ಇರ್ತಾವ, ಹೇಳಿ ಬರ್ಬೇಕಾಗ್ತೈತಿ. ಎಲ್ಲ ಸುಳ್ಳು ಹೇಳಿ ಬರ್ಬೇಕಲ್ಲ.
ನನ್ಕಿಂತ ಹೆಚ್ಚಿಂದ ಏನ್ ಕೆಲ್ಸ ನಿಂದು ಅಂತದು?
ನೀನೇ ಇಂಪಾರ್ಟೆಂಟ್ ನನಗ, ಇಲ್ಲಂತಲ್ಲ.
ಹಾ ಮತ್ತ ಹಾ
ಆ ರೀತಿ ಮನ್ಯಾಗ ಸ್ವಲ್ಪ ದೊಡ್ಡವ್ರದಾರಲ್ಲ, ಅವ್ರಿಗೆ ಸ್ವಲ್ಪ ಹೇಳಿ ಮಾಡಿ ಬರ್ಬೇಕಾಗ್ತೈತಿ.
ಹಾ ಹಾ ಹೌದೇನು?
ನೀ ಈ ತರ ಮೂಗಿನ ಮೇಲೆ ಸಿಟ್ಟು ಇಟ್ಕೊಂಡ್ ಬಂದ್ರೆ ಹೆಂಗ್ ಹೇಳ?
ಮೂಗಿ ಮೇಲೆ ಸಿಟ್ಟಿಲ್ಲ. ಎಷ್ಟು ತನ ಆಯ್ತು?
ಹ್ಮ್
ಬಿಸಿಲು ಹೆಂಗದ, ಹೊಟ್ಟಿಗೆ ಹೊಸುವಾಗ್ಯದ, ಈ ಟೈಮ್ ಆಯ್ತು ಬರಾಕ. ಇನ್ನ ಮುಂದ ಅವು ಇವು ಕೆಲ್ಸಗಳು ಇರ್ತಾವ ನಮ್ಮ.
ಇಲ್ಲ, ಲವ್ ಲವ್ ಮಾಡ್ತೀನಿ ನಿನ್ನ. ನೀ ಈ ತರ ಸಿಟ್ಟಿಗೆ ಬಂದ್ರೆ ಹೆಂಗ್ ಹೇಳ?
ನಾವ್ ಎಲ್ಲಾರು ಲವ್ನೆ.
ಎಲ್ಲಾನು ಹೊಟ್ಟೆಗೆ ಹಾಕೋಬೇಕು ಲವ್ದೊಳಗ.
ನಿಮ್ದೆಲ್ಲಾ ಹೊಟ್ಟೆ ಹಾಕೊಂಡ್ ಹಾಕೊಂಡ್ ಇಟ್ ಸುಸ್ತಾಗ್ ಕೂತಿನ. ನಡಿ, ಎಲ್ಲಾರು ಹೋಗಿ ಚಾದು ಕೂಡ ಹೊಟ್ಟಿ ಹೊಸುವಾಗ್ಯದ, ಬಂದ್ಬಿಟ್ಟ ಈಗ ಬಾರದ್ರಾಗ ನಡಿ.
ಒಂದ್ ಎರಡ್ ಮಾತಾಡೋಣ ಮೊದಲ ಬಿಟ್ಟು ಚಾ ನಾಷ್ಟ.
ಪೈಲ
ಈಗ ಹೋಟೆಲ್ಗೆ ಹೋಗ್ಬೇಕಾದ್ರೆ ಎಷ್ಟ್ ತಡ ಆತೈತಿ ಹೇಳು. ಪ್ರೀತಿದಿಂದ ನಿವಾಂತವಾಗಿ ಯಾರು ಇಲ್ಲದ ಜಾಗದಾಗ ಬಂದ್ ಮಾತಾಡ್ಬೇಕಂತ ನಾ ಮನಸ್ ಮಾಡ್ಕೊಂಡ್ ಬಂದಿನಿ. ನೀ ನೋಡ್ತಿ ಪಬ್ಲಿಕ್ದಾಗೆ ಹೋಗೋಣ ಅಂತ ಹೇಳ್ತಿ.
ಹಾ, ಪಬ್ಲಿಕ್ದಾಗೆ ಹೋಗನು. ಪಬ್ಲಿಕ್ ಪಬ್ಲಿಕ್ದಾಗ ಹೋಗ್ಲಕ್ ಬ್ಯಾಡ್ ಬಿಡು. ಇನ್ನ ನನ್ಗ ಇನ್ನ ಮೂರ್ ಮೇಂಟೈನ್ ಮಾಡ್ಬೇಕು ಅಂದ್ರ ಮೂರ್ ಕೆಲ್ಸ ಮಾಡ್ಬೇಕೇನ.
ಹಾ
ಹಾ, ತಪ್ಪ ತಿಳ್ಕೊಬೇಡ.
ಹ್ಮ್
ಅಂದ್ರ ಅಲ್ಲಿ ಮನ್ಯಾಗ ಹೆಣ್ಮಕ್ಳು ಇದ್ದೀನಲ್ಲ, ಕೆಲ್ಸ ಮಾಡಬೇಕು.
ಹ್ಮ್ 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 ಹ್ಮ್.
ಒಗ್ಯಾಣ ಭಾಂಡೆ ಪರ್ಸಿ ವರ್ಷ ಅವು ಇವು ಕೆಲ್ಸ ಇದ್ದಿರ್ತಾವು.
ಓ, ಅದು ಹೇಳ್ದೀನಿ.
ನಿಂದ ಒಬ್ಬಂದೇ ಕೆಲ್ಸ ಅನ್ಕೊಂಡಿ ಏನ?
ನಾ ಬ್ಯಾರೆ ತಿಳ್ಕೊಂಡ್ಬಿಟ್ಟಿನಲ್ಲ.
ಏ, ಹ್ಯಾಂಗ್ ತಪ್ಪ ನಾ ನನ್ ಬಗ್ಗೆ ತಪ್ಪ ತಿಳ್ಕೊತೀನಿ?
ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡು ಇಲ್ಲಿಗೆ ಯಾಕೆ ಬರ್ತಿದ್ನಿ ಹೇಳು?
ಏ, ಹಾ ಮತ್ತ ಹೌದೌದೌದು
ನಿನ್ ಎಷ್ಟು ಜೀವ ಮಾಡ್ತೀನಿ ಗೊತ್ತಾ? ನನ್ ಜೀವನಕ್ಕಿಂತ ಹೆಚ್ಚಾಗಿ ನಾ ಲವ್ ಮಾಡಾಕತ್ತೀನಿ.
ಹೌದೌದು.
ಯಾಕದು ಎಲ್ಲಾ ಮಂದಿ ಕಣ್ಣು ತಪ್ಪಿಸಿ ಬರ್ಬೇಕು ನಾ ನಿನ್ಗಂತೇಳಿ.
ಹಾ, ತಪ್ಪಿಸಿ ಬರ್ಬೇಕು. ಹೌದು, ನಾನೇ ಗಂಡಸ ನೀನೇ ಹೆಂಗ್ಸಾಗಿ ಬಿಡು.
ಮತ್ತ ಏ
ಹ್ಯಾಂಗ್ ತಪ್ಪ ಹೇಳ್ಕೊಬೇಡ. ಅಂದ್ರ ನಾ ಫಸ್ಟ್ ಬಂದ್ ನಿಂತೀನಲ್ಲ, ಅದಕ್ಕೆ ಅಲ್ಲದಿನ ಬಾ, ಎಲ್ಲ ಕೂತ್ ಮಾತಾಡೋಣ.
ಹ್ಮ್ ಅದು ಕರೆಕ್ಟ.
ಹ್ಮ್ ಹ್ಮ್
ಒಂದ್ ಕೆಲಸ ಮಾಡೋನು, ಈಗ ನಳ್ಳಿಗೆ ಹೋಗ್ಕೊಂಡ್ರ ಬಿಸಿಲು ಭಾಳ ಐತಿ.
ಹೌದ್, ಇವ ಬಿಸಿಲ ಬಾ.
ನಡಿ ಬಾ, ಹೋಗೋಣ ಬಾ. ನಾ ನಿನ್ ಸಂಬಂಧ ಮನೆಯಿಂದ ಬಂದೆ, ಹೌದಾ?
ನಾನ್ ಹೊರಗಿಂದ ಬಂದಿನೇನು ನಾನು?
ಇಲ್ಲ, ಸ್ವಲ್ಪ ಲೇಟ್ ಆಗೈತಿ. ಎಷ್ಟು ಸಿಟ್ಟಿಗೆ ಇರ್ತಿ?
ಗಪ್ ಫೋನ್ ಬಂದ, ಗಪ್ ಫೋನ್ ಬಂದ.
ಹಲೋ, ಏ ಎಲ್ಲಿದ್ದೀನಿ?
ಹಲೋ.
ಬಾರಕ್ ಟೈಮ್ ಕೊಟ್ಟಿದ್ದಿ, ಒಂದಾದ್ರು ಇನ್ನ ಬರೋಲಿಲ್ಲ.
ಹಾ ಹಾ ಬಂದ್ ಬಂದ್ ಐದೇ ಮಿನಿಟ್ ಬಂದ್ಬಿಟ್ ನಾ ಅಲ್ಲಿ.
ನಾ ಲೇಟ್ ಮಾಡಿದ್ರೆ ಎಷ್ಟ್ ಬೈತಿ, ನೀ ಎಟ್ ಲೇಟ್ ಮಾಡಾಕತ್ತಿಯಲ್ಲ.
ಹಾ, ಇಲ್ಲ ಸ್ವಲ್ಪ ಲೇಟ್ ಆಗೈತಿ. ಇಲ್ಲಿದ ನಮ್ಗ ಸ್ವಲ್ಪ ಹೊರಗ ಬರಾಕ್ ಲೇಟ್ ಆಯ್ತು. ಆಯ್ತು ಆಯ್ತು, ಸಿಟ್ಟಿ ಬರ್ಬೇಡ, ಸಿಟ್ಟಿ ಬರ್ಬೇಡ, ಬಂದ್ ಬಂದ್.
ಜಲ್ದಿ ಬಾ.
ಹಾ.
ನ- ನಂಗ ಅರ್ಜೆಂಟ ನಮ್ ಫ್ರೆಂಡ್ ಫೋನ್ ಹಚ್ಚ, ಅರ್ಜೆಂಟ್ ಹೋಗ್ಬೇಕಾಗ್ಯದ. ನೀ ಕು ಹೋಗ್ತಿ ಅಂದ್ರ ಹೋಗು, ಕುಂದಿರ್ತ ಕುಂದ್ರ, ನಂಗ ಅರ್ಜೆಂಟ್ ಹೋಗೋದು.
ಏನ್ ಕುಂಡಿರ್ತೀನ ಕುಂಡ್ರು, ಹೋಗ್ತೀನ ನನಗೆ ಏನ್ ಕಸಬಾರಿಗೆ ಹುಡುಗ ಮಾಡ್ಯೋ ಏನ ನಿಮ್ ಮನಿ ಕೆಲಸ ಮಾಡಿಯ?
ಮತ್ತ್ ನಾ ಏನ್ ಮಾಡ್ಲಿ? ನಾನ್
ಅಲ್ಲ, ನಿನಗೆ ಎಷ್ಟ್ ಲವ್ ಮಾಡ್ತೀನಿ ನಂಗೆ ಗೊತ್ತೈತಿ.
ಏ ಲವ್ ಬೆಂಕಿ ಹಚ್ಚು.
ಗೊತ್ತಿದೆ.
ಲವ್ ಏನ್ ಮಾಡ್ತಿ? ನಾನ್ ನಿಂಗೆ ಹತ್ತಕ್ ಟೈಮ್ ಕೊಟ್ಟಿನಿ, ಒಂದ್ ಆಗಾಕತ್ತೈತಿ. ಯಾರ್ ಲವ್ ಮಾಡ್ತಿ ನೀನು?
ಹತ್ತು ನಿಮಿಷ ಲೇಟ್ ಆಗೈತಿ ಬರೀ.
ಇಲ್ಲ ಇಲ್ಲ, ಒಂದ್ ಸೆಕೆಂಡ್ ಕೂಡ ನಿಂದ್ರಲ್ಲ. ನಂಗೆ ಅರ್ಜೆಂಟ್ ಮುಂದೆ ನಿನ್ನಂಗ್ ಕೆಲ್ಸ ಇರ್ತಾವು. ನೀ ಕೂಡು, ನಾ ಹೊಕ್ಕಿನಿ.
ಹೋಗಾಕೇನಿ ಈಗ?
ಹಾ, ಹೊಕ್ಕಿನಿ, ಕುಂದ್ರ.
ಹೋಗ್ನಿ. ನಿನಗೆ ಹೆಂಗ್ ಕರ್ಸ್ಬೇಕು ನಂಗೆ ಗೊತ್ತೈತಿ, ಹೋಗ್ನಿ ಹೋಗ್. ಅವನ ಹುಡುಗ್ಯಾರ ಹಿಂಗೆಪ್ಪ, ಬರೇ ಮೋಸ. ನಾವು ಹತ್ತು ಮಿನಿಟ್ ಲೇಟ್ ಆದ್ರ ಇಷ್ಟೆಲ್ಲ ಮಾತಾಡ್ತಾಳ ಆಕಿ. ಮನಿಗೆ ಫೋನ್ ಮಾಡೈತತ್ ನೋಡಿ, ಹೋಗ್ಬಿಟ್ಲು ನಾನು ಬಿಟ್ಟು. ಕುಂಡಿರ್ತೀವಿ ಕುಂಡ್ರು, ಇಲ್ಲಿ ಎದ್ದು ಹೋಗತ್ತ. ನನಗೇನು ಕಸಬಾರಿ ಮಾಡ್ಯಾಳ? ಹ್ಞೂ, ಮಾಡ್ತೀನಿ ಆಕಿ.
ಅಲ್ಲ, ಒಂದ್ ಹತ್ತಕ್ಕೆ ಟೈಮ್ ಕೊಟ್ಟಿನಿ ಈಕಿಗೆ, ಮಧ್ಯಾಹ್ನ ಒಂದಾಯ್ತು, ಇನ್ನ ಬರ್ಲಾಕ್ ತಯಾರಿಲ್ಲಕಿ. ಬ ಬರಾಣ ಬರೇ ಅಲ್ಲಿ ಹೊಕ್ಕಿನಿ ಇಲ್ಲಿ ಹೊಕ್ಕಿನಿ ಅಂತೇಳಿ ಹತ್ತು ಮಿನಿಟ್ನ್ಯಾಗ ಎದ್ದು ಓಡೇ ಬಿಡ್ತಾಳ. ಈಕಿನ ಹೆಂಗಾರ ಇಷ್ಟಪಡ್ಬೇಕು, ಹೆಂಗಾರ ಇದು ಮಾಡ್ಬೇಕು? ಬರ್ಲಿಕ್ಕಿ, ಬಂದ್ ಗಿಸಿಂದ ನನ್ನ ಕೈಯಾಗ ಸಿಗ್ಲಿ. ಇವತ್ತು ಸಂಜೆ ತನ ಈಕಿನ ಮನಿಗೆ ಕಳ್ಸಂಗಿಲ್ಲ ಈಕಿನ.
ಬಾಳ್ತನ ಐತೆನ ಬಂದು?
ಅಲ್ಲ, ಈಗ ಬರೋದು ಒಂದ್ ಹತ್ತಕ್ಕೆ ಹೇಳಿ ಇಲ್ಲಿ ಕುಂದ್ರಿಸಿ ಮಧ್ಯಾಹ್ನ ಒಂದಾಯ್ತು ಟೈಮ್.
ಏನ್ ಮಾಡ್ಲಿ, ಒಟ್ಟು ಮನ್ಯಾಗ ಕೆಲ್ಸ ಬಾಳ. ಎಲ್ಲ ನಾನು ನೋಡ್ಕೋಬೇಕ್ ಮನೆ ಕಡೆ. ಒಟ್ಟು ಅಡಿಗೆ ಮುಸ್ರಿ ಭಾಂಡೆ ಮಾಡಿಟ್ಟು ಟೈಮ್ ಆಯ್ತ್ ನೋಡು. ಸಿಟ್ಟಿ ಬರ್ಬೇಡ, ಹಂಗ್ಯಾಕ್ ಮಾಡ್ದಿ ಸಿಟ್ಟಿ ಬರ್ತಿ?
ಇಲ್ಲ, ನನಗ್ಯಾಕೆ ಹತ್ತಕ್ಕೆ ಕುಂದ್ರ ಅಂತ ಹೇಳ್ಬೇಕಿಲ್ಲಿ. ಒಂದ್ ಗಂಟೆಕ್ ಬಂದ್ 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 ಬರ್ತಿದ್ನಿಲ್ಲ ನಾ ಇಲ್ಲಿ.
ಹ್ಮ್. ಆ ಕೇಳಿಲ್ಲಲ್ಲ.
ಯಾರವ್ರು?
ಏ, ಅಂದ್ರ ನಾನು ಅಲ್ಲಿ ಸುಕ್ಕ ನೆರ್ಮನ್ಯರ್ ಇರ್ತಾವಲ್ಲ, ಅವ್ರಿಗೆ ಹೇಳ್ದ ನಾ ಹೋಗೋದು ಅರ್ಜೆಂಟ್ ಅಂತೇಳಿ. ಅಂದ್ರ ಇಲ್ಲ ಅಕ್ಕ, ಇದು ಕೆಲ್ಸ ಮಾಡು ಇದು ಕೆಲ್ಸ ಮಾಡೋಣಷ್ಟೇ ಸ್ವಲ್ಪ ಲೇಟ್ ಆಯ್ತು. ಸಿಟ್ಟಿ ಬರ್ಬೇಡ ಹಂಗ. ಒಂದ್ ಮೂರ್ ಮೂರ್ ತಾಸ ಇಲ್ಲಿ ಆಡಾಡ್ತಾ ಈಗ ಬಂದಿನಲ್ಲ, ಏನದ ಹೇಳು, ಮಾತಾಡಮ್ ಹೇಳು, ಏನದ ಏನ್ ಸುದ್ದಿ?
ನಿನ್ನ ಕಾಲಾಗ ತಲಿ ಕೆಟ್ಟ ಕೆರ ಹಿಡ್ದು ಹೋಗ್ಯದ ನನಗ. ಆ ನೀ ಯಾವಾಗ ಬರ್ತಿ ಇವಾಗ ಬರ್ತಿ ಅಂತೇಳಿ ಬರೇ ನಿನ್ನ ದಾರಿ ಕಾಯ್ಕೋತ್ ಕುಂದ್ರದೇ ನಡ್ದದ ನಂದ.
ಬರಲ್ಲೇನ? ಹಂಗ್ಯಾಕ್ ಮಾತಾಡ್ತಿ? ನಿನ್ಕೆ ಡಬಲ್ ಇಷ್ಟ ಪಡ್ತೀನಿ, ನೀನೇ ಅರ್ಥ ಮಾಡ್ಕೊಲ್ಲಪ್ಪ ನನ್ ಬಗ್ಗೆನೆ. ಹಂಗ ಹೋಗ್ಲಾಕ್ ಬಿಡು, ಊಟ ಮಾಡಿ ಬಂದಿಯಲ್ಲ?
ಎಲ್ಲಿ ಇವು ಮಣ್ಣಾಗ ಊಟ ಮಾಡ್ತಿ? ನಾ ಊಟ ಇಲ್ಲ ಏನ್ ನಿದ್ದಿಲ್ಲ. ನೀನ್ ಸಲ್ಮಾನ್ ಹಂಗೆ ಬಂದ್ ಇಲ್ಲಿ ಕೂತೀನಿ ನೋಡು.
ಹಾ, ನನ್ ಮ್ಯಾಲ್ ಭರೋಸಾ ಐತೇನಿಲ್ ನಿಂಗ?
ಬರಸ್ ಫುಲ್ ಅದ, ಬರಸ ಅದ ಅಂತೇಳಿ ಇಲ್ಲಿ ಬಂದ್ ಕೂತೀನಿ.
ಆ ಇಡಬೇಕು ಭರೋಸಾ ಬರ.
ಇದು ಒಂದ್ ಕೆಲ್ಸ ಮಾತ್ರ ಕರೆಕ್ಟ್ ಮಾಡ್ತಿ ನೋಡ. ಕೈ ಸವ್ರ ಕಿಸಿಂದ ಕಳಿಸಿ ಬಿಡ್ತಿ. ಐಸ್ ಕ್ರೀಮ್ ಮೇಲೆ ಕೈ ಇದ್ದಂಗ ನಾ ಐಸ್ ಕ್ರೀಮ್ ಗತ್ಲೆ ಕರಿಗಿ ಹೋಗ್ಬಿಡ್ತೀನಿ ಹಂಗೆ.
ಆ ಐಸ್ ಕ್ರೀಮೇ ಅಲ್ಲೇನ ನಿನ್ ಪ್ರತ್ಯೇಕ? ಹಂಗೆ ಅನ್ಕೋತಿ ನೀ. ಬರೋ ಸಿಟ್ಟಿಗೆ ಬರ್ತಿಯಪ್ಪ ಯಾವ ಮಾತಿಗೆ ಬಿ. ಸಿಟ್ಟಿ ಬರ್ಬಾರ್ದು. ಲವ್ ಅಂದ್ರ ಒಬ್ರ ಮೇಲೆ ಒಬ್ರು ನಂಬಿಕೆ ಇರ್ಬೇಕು. ಆಮೇಲೆ ಏನೋ ಅಂತಾರಲ್ಲ ಅದು, ಎಲ್ಲಕ್ ಹೋಗ್ಲಕ್ ಎಲ್ಲಕ್ ಬಿಡ್ಲಕ್, ಆ ತರ ತಿಳ್ಕೊಬಾರ್ದು. ಅರ್ಥ ಆಯ್ತಲ್ಲ? ಆಯ್ತ್ ಸರಿ, ನಂಗ ಟೈಮ್ ಆಯ್ತು, ಫೋನ್ ಬರಕತ್ತದ. ಮನೆ ಕಡ್ದು ಅರ್ಜೆಂಟ್ ಹೋಗೋದೈತಿ. ಮತ್ ಹೋಗು, ಮತ್ ನಾಳೆ ಸಾಯಂಕಾಲ ಸಿಗ್ತೀನಿ ನಾನ್ ನಿಂಗ.
ಇಟ್ಟು ಮಾಡಿ ಹೋಗ್ಬಿಡ್ತೀನಿ ನೋಡು. ಇನ್ನೊಂದ್ ಹತ್ತು ಮಿನಿಟ್ ಕುಂದ್ರ ಏನಾಗಲ್ಲ.
ಇಲ್ಲ ಇಲ್ಲ, ನಂಗ ಫೋನ್ ಐಕಟ್ ಹೊಂಟೈತಿ, ಅರ್ಜೆಂಟ್ ಹೋಗ್ಬೇಕಾಗ್ಯದ. ಸ್ವಲ್ಪ ಅಲ್ಲಿ ರೊಕ್ಕ ರೂಪಾಯಿ ಮಾತಾಡ್ಬೇಕಾಗ್ಯದ. ಯಾವಾರ್ಗಳು ನಾನು ಭಾಳ ಅದಾವು, ನಿನ್ ಗೊತ್ತಿಲ್ಲ. ನಿನ್ ಬಿಟ್ಟಿನ ಯಾವ್ರ ಭಾಳ ಅದಾವ ನಾನು.
ನಾ ಹೋಗ್ಲಿ, ಅರ್ಜೆಂಟ್ ಹೋಗೋದೈತಿ ನನಗ. ಫೋನ್ ಬಿ ಬರ್ಲತ್ತವ, ಹೋಗಾನ ಬರ್ತೀನಿ. ನಾಳೆಗೆ ಈ ಟೈಮಿಗೆ ಬಂದು ನಾಳೆ ಕರೆಕ್ಟ್ ಹತ್ತಕ್ಕೆ ಇರ್ತೀನಿ, ಟೆನ್ಷನ್ ತಗೋಬೇಡ. ಹಾ.
ತಡಿ ತಡಿ, ಇನ್ನೊಂದ್ ಹತ್ತು ಮಿನಿಟ್ ಕುಂದ್ರ.
ಇಲ್ಲ ಇಲ್ಲ, ಕುಂದ್ರಾಪ್ಲಿ ಇಲ್ಲ, ಎಲ್ಲ ನನ್ನ ಆ ಕಡೆ ಈ ಕಡೆ ಕೆಲ್ಸ ಇರ್ತಾವು. ನೀವ್ ನೀವ್ ಹೋಗ್ ಮನ್ಕಡಿ, ಏನ್ ಕೆಲ್ಸ ನೀನ್ ನೋಡ್ಕೊ, ನನ್ ಕೆಲ್ಸ ಏನದ ಸ್ವಲ್ಪ ನೋಡ್ಕೊಂಡು ನಾಳೆಗೆ ಈ ಟೈಮಿಗೆ ಇಲ್ಲೇ ಇದೇ ಜಾಗ ಭೇಟಿ ಆಗ್ತೀನಿ, ಆಯ್ತಾ?
ಆಯ್ತ್ ಸರಿ.
ಎಷ್ಟೊತ್ತನ ಬರಾಕನಿ?
ನಿನ್ ಸಂಬಂಧ ಕಾಯಕ ಸಾಕಾಗಿ ಏನಕ್ಕೆ ಹೋಗಿ ಪ್ಯಾಸೆಂಜರ್ ಕರ್ಕೊಂಡ್ ಬಂದಿನ.
ಈಗ ಅವ್ರಿಗೆ ಎಲ್ಲಿ ಬಿಡ್ಬೇಕು?
ಜುಮ್ನಾಗ್ ಬಿಡ್ಬೇಕ.
ಜಮ್ನಾಕ್ ಏನ್ ಮಾಡ್ತಿ ಬಿಡು, ಅವ್ರು ಕುಂದ್ರಲಕ್ಕಲ್ಲೇ. ನಂಗ ಸ್ವಲ್ಪ ಕೆಲ್ಸ ಆ ಕಡೆ ಹೋಗ್ ಬರ ಹೋಗೋದೈತಿ, ಒಂದ್ ಹತ್ ಮಿನಿಟ್ ಮಾತಾಡ್ತೀನಿ.
ಈಕಿನ್ ಎಲ್ಲೋ ನೋಡ್ದಂಗ ಆಗೈತ್ ನಾ ಹೆಣ್ಮಗಳನ್ನ. ಎಟ್ರ ಸೊಕ್ಕದ ಈಕಿಗೆ. ಮೊನ್ನೆ ಗಾರ್ಡನ್ದಾಗ ಕೂತಿದ್ಲು, ಮತ್ತೊಬ್ಬವನೇ ಇದ್ದ ಅಲ್ಲಿ. ಮೊನ್ನೆ ಪೂಲ್ದಾಗ ಪೂಲ್ ಮ್ಯಾಲ ನೋಡಿದ್ರ ಪೂಲ್ ಮ್ಯಾಲ ಕೂತ್ ಮತ್ತೊಬ್ಬವನೇ ಅದಾನ. ಇವ್ ನೋನ್ ಈಕಿ ಈಗ ತಮ್ ತಮ್ಮ ಇವೊಬ್ಬ ನಾಲ್ಕನೇದವ್ ಕಾಣ್ತದ. ಆ ಬಾ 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 ಬಾ, ಹೆಣ್ಮಕ್ಳ ಕಡೆ ಎಟ್ರ ಶಕ್ತಿ ಐತೆ ತಿನ್ನ. ದೇವ್ರೇ, ಅವ್ರಿಗೆ ಎಷ್ಟ್ ಶಕ್ತಿ ಕೊಟ್ಟಿ ಏನ? ಆ ಬಾ ಬಾ ಬಾ. ಇಂಥವ್ರ ಇದ್ರ ಆತ್, ದೇಶನೇ ಉದ್ಧಾರ ಆತೈತಿ. ಈಕಿ ಎಲ್ಲಾರ್ ಕೈಯಾಗ ಒಮ್ಮೆ ಸಿಕ್ಕಾಕೊಂಡ್ಲಂದ್ರ ಆಕಿ ಅಟ್ ಜಾಬಾದಿನ ಅದಾಳ ಆಕಿ. ಅದಕ್ಕ ಇಷ್ಟ ಎಲ್ಲಾ ಮಂದಿನ ಮೇಂಟೈನ್ ಮಾಡಕತ್ತಾಳ ಆಕಿ. ಇವು ನಮ್ಮ ಮುಚ್ಚುಗೊಟ್ಟಿಗಳಿಗೆ ಗೊತ್ತಾಗೋಲಾಗ್ಯದ, ಇವು ಅದಕ್ಕ ಮಬ್ಬಗ್ಯಾರ. ಎಂತ ಹುಚ್ಚ ನನ್ ಮಕ್ಳಪ್ಪ ಇವ್ರು. ಒಬ್ಬಾಕಿನ ನಾಕ್ ನಾಕ್ ಮಂದಿ ಮೇಂಟೈನ್ ಮಾಡ್ತಾಳಂದ್ರ, ದೇವ್ರೇ, ನೀ ಸಿಗಾಸ್ಲಿಕ್ಕ ಅಂದ್ರುನು ಆಕಿನ ನಾಲ್ಕು ಮಂದಿ ಕೈಯಾಗ ಒಮ್ಮೆ ಸಿಗಾಸ್ತೀನ. ಆ ಶಕ್ತಿ ನನ್ನ ಅಂತೇಳಿ ಐತಿ.
ನೀ ಬರ್ತೇನೆ ಇಲ್ಲೇ ಕೂಡ್ತೇವ ಅಂತ ಹೇಳ್ಬಿಡು ನಾನು.
ಕಸ್ಟಮರ್ ಅದಾರ.
ಕಸ್ಟಮರ್ ಅವ್ರ ನಾ ಏನ್ ಮಾಡ್ಲಿ?
ಏ ಬಾಯಿ, ಒಂದ್ ಹತ್ ಮಿನಿಟ್ ನಿಂದ್ರು, ನನಗ್ ಅರ್ಜೆಂಟ್ ಹೋಗೋದದ. ಅವ್ರ ಹತ್ ಮಿನಿಟ್ ಬಿಟ್ಟು ಬರ್ತೀನ್ರಿ ಅಣ್ಣ ಅಂತಂದ್ರ ಕರ್ಕೊಂಡ್ ಬಂದಾರ ಇಲ್ಲಿ.
ಏ ಸುಮ್ ಕುಂದ್ರಪ್ಪ, ನಿಂಗ ಯಾರು ಮಾತಾಡ್ಸ್ಯಾರ? ನಡ್ವರ್ಕೆ ಬರ್ತಿಲ್ಲ. ನೀ ಬರ್ತೇನ್ ಬರ್ಲ?
ಇಲ್ಲ ರೀ. ಹಾ, ಬರ್ರಿ ಬರ್ರಿ.
ಏ ಹೋಲ್ ಬಿಡಪ್ಪ.
ಕುಂದ್ರಾಕ್ ಬಿಡು ಇಲ್ಲಿ.
ಒಂದ್ ಹತ್ತು ನಿಮಿಷ ರೀ ಸರ್.
ಏ, ನನಗ್ ಅರ್ಜೆಂಟ್ ಹೋಗೋದದ ಮರೆ.
ಒಂದ್ ಹತ್ತ ಮಿನಿಟ್, ಹತ್ತ ಮಿನಿಟ್.
ಅಕ್ಕಿದೇನ್ ಹಚ್ಚಿ ಬಿಡು, ಹೋಗ್ಲ್ಯಾಕ.
ಒಂದ್
ನಿಮ್ಕಿಂತ ನಾಲ್ಕ ಮನಾರ, ನಿಮ್ಕಿಂತ
ನಡಿ ನನ್ನ ಪೈಲ ನಡಿ.
ಬಿಡ್ತೇನೆ, ಒಂದ್ ಹತ್ತು
ಆಕಿ
ಮನಾರ ಅರ್ಜೆಂಟ್ ಅದ.
ನಿಮಿಷ.
ನೋಡ್ದಿನ ಹೆಂಗ್ ಕಿಮ್ಮತ್ ಇಲ್ಲದಂಗ ಮಾತಾಡತ್ತಾಳ.
ಇಲ್ರಿ, ನನ್ ಸಾಕು, ನನ್ ಸಾಕು.
ಆಯ್ತ್, ಹತ್ತೇ ಮಿನಿಟ್ ಟೈಮ್ ನೋಡ ಮತ್ತ.
ಬಾ.
<laughs> No, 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 no.
ಏನ ಏನ ಎಷ್ಟೆಷ್ಟು ಬತ್ತು ಟಮ್ ಟಮ್ಮಿ ಬಾಡಿಗೆ ಎಷ್ಟೆಷ್ಟು ಹೊಡ್ದಿ, ಏನ್ ಸುದ್ದಿ?
ನೀ ಗಳಿಕೆ ಸಂಬಂಧ ಬಂದಿರ್ತಿ ಕೇಳಾಕ ಇಲ್ಲಿ, ಮತ್ತೆ ಎದಕ್ ಬಂದಿರ್ತಿ?
ಹಂಗ ಕಂತಿ ನಾ ಗಳಿಗೆ ಕಾಲ ಬರ್ಲಿ, ಸುಮ್ ಕೇಳ ಹೊಡ್ಸ್ಲತ್ತಿ ಎಲ್ಲ ಟ್ರ್ಯಾಕ್ಟರ್ ಅದು.
ಹ್ಮ್ ಮತ್ತೆ
ಆ ಟ್ರ್ಯಾಕ್ಟರ್ ಅದೆಲ್ಲ ಎಲ್ಲದಾವು?
ನಿನ್ ಗಳಿಕೆ ಮೇಲೆ ಎಲ್ಲ ಬಾಳ ಆಸೆ ಐತಿ. ಟ್ರ್ಯಾಕ್ಟರ್ ಎಲ್ಲ ಹಾಕಿರಲ್ಲ, ನಿನ್ ಗಳಿಕೆ ಮೇಲೆ ಬಾಳ ಆಸೆ ಐತಿ.
ನಾ ಬಾಳ್ ಬೇಡಿನೇನ ನಿಂಗ?
ಹ್ಮ್.
ಅಟ್ಟೆ ಬಾಳ ಇಲ್ಲ, ಒಂದ್ ಎರಡ್ ತೊಲಿ ಬಂಗಾರ ಬೇಡಿದ ಅಷ್ಟ್ ಕೊಟ್ಟಿ.
ಹ್ಮ್.
ಇವನ್ ಪ್ಲಾಟ್ ಜಾಗ ಬೇಡಿ ನೇನ್ ಬಾಳ್ ಬೇಡಿನೇನು?
ಅಂದ್ರೆ ನನಕಿಂತ ನನಕಿಂತ ನಿನಗ್ ಬಂಗಾರ ಬಾಳ ಹೆಚ್ಚಾಯ್ತಲ್ಲ ನಿನಗ.
ಯಾರ್ದು ಬಂಗಾರ?
ಹ್ಮ್.
ಮ ಬಂಗಾರ ಕೊಡ್ಬೇಕೇ ಇಲ್ಲ.
ಮನುಷ್ಯ ಮುಖ್ಯ, ಬಂಗಾರ ಮುಖ್ಯ?
ಮನ್ಷ್ಯರ್ ಮುಖ್ಯ.
ಏ ಬಾರಯ್ಯ, ನನ್ ಬಿಟ್ಟು ಬರ್ಬಾರೋ ಮರ, ನನ್ ನಿದ್ದೆ ಬರತ್ತದ.
ಹಾ, ಬಂದ ಬಂದ್ ಐದೇ ನಿಮಿಷ, ಐದೇ ನಿಮಿಷ ರೀ ಅಣ್ಣ, ಐದೇ ನಿಮಿಷ.
ಐದ್ ನಿಮಿಷ ಅನ್ಕೋತ ಈಗ ಇಪ್ಪತ್ತು ನಿಮಿಷ ಆಯ್ತು, ಬಾ ಲಘು.
ಹಾ, ಆಯ್ತು, ಬಂದನ್ರಿ, ಐದೇ ನಿಮಿಷ, ಐದೇ ಐದೇ ನಿಮಿಷ ರೀ, ಬಂದನ್.
ಏನು ಏನಿಲ್ ಕಸ್ಟಮರ್ ಅವ ಸ್ವಲ್ಪ ಮಾತಾಡೋದು ಕೂಡ ಏನಲ್ಲವ.
ಇಲ್ಲ ಇಲ್ಲ, ಬಾಳ ದಿನ ಆಯ್ತು ನಾ ನಿಂತು ನೋಡ್ ನೋಡಿ ನಿಂತ ಹಾದಿ ಸಾಕಾಗಿ ಮತ್ತೆ ನಾ ಕಸ್ಟಮರ್ಗೆ ಹೋಗಿದ್ದೆ. ಹೇಳ ಮಾತಾಡ.
ಅವ್ನಿಗೆ ಹೇಳ್ ಸೀದಾ, ನನ್ ತಲೆ ಬಾಳ ಅವಘಡದ.
ಹ್ಮ್.
ಹಾ, ಇನ್ನ ನನ್ ಗತ್ ನೋಡಿಲ್ಲ ಮಗ ಒಯ್ದು.
ನಾ ಮಾತಾಡ.
ಏ ಬಾಯಿ, ಏನ್ ಮಾತಾಡಕತ್ತಿದಿ? ಏನ್ ತಿಳಿದ್ ಮಾತಾಡತ್ತಿ? ನನ್ ಜೋಡಿ ಏನು ಮಾತಾಡಕ್ ಹೋಗ್ಬೇಡ ನೀ, ಅವನ್ ಜೋಡಿನೇ ಮಾತಾಡೋದು. ಒಂದ್ ಟ್ಯಾಕ್ಸಿ ಮಾತಾಡ್ತೇ ನನಗ?
ಏನು ಅನ್ನಕ್ ಹೋಗ್ಬೇಡ, ಯಾಕಂದ್ರೆ ನಮ್ಮ ಕಸ್ಟಮರ್ ಇದಾರ.
ಸುಮ್ ಕುಂದ್ರ ನಿನ್ನಿಂದೆ. ಏ ನೋಡು, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ ನೀ, ಹೆಚ್ಚಿಗೆ ಮಾತಾಡ್ಬೇಡ ನೀ.
ಪ್ಲೀಸ್ ಪ್ಲೀಸ್, ಏನು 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 ಮಾತಾಡ್ಬೇಡ. ಎಲ್ಲ ಹೇಳ್ತೀನಿ ಸ್ವಲ್ಪ.
ನೋಡ್ಲೇನ ಒಂದ್ ಕೈ ಹೇಳೋರು ಸೀದಾ ಹೇಳ್ರ, ಮಾತಾಡ್ ತಡ್ರಿ ಅವ್ರಿಗೆ.
ಬೇಡ ಬೇಡ, ಏನು ಮಾತಾಡ್ಬೇಡ, ನಾ ಇದನ್ನ ಇಲ್ಲಿ ನಾ ಹೇಳ್ಕೊತ ನಾ ಐದ ನಿಮಿಷ
ಏನೋಪ್ಪ, ನಿನ್ಕಿನ ಆಕಿನ ಬಾಳ ಮಾತಾಡತ್ತಾಳಲ್ಲ, ಎಡ ಕರ್ಸಿ. ಅಲ್ಲ, ಕಸ್ಟಮರ್ ಹಿಂಗ್ ಮಾತಾಡುದು? ನಿನ್ ದಸೆ ನಂದ್ ಇಪ್ಪತ್ ನಿಮಿಷ ಟೈಮ್ ಎಷ್ಟೈತೆ, ನಾ ಯಾರಿಗ ಹೇಳಿ? ಬಾ ಬಾ ಜಲ್ದಿ ಬಾ.
ತಡ್ರಿ ಅವ್ರಿಗೆ.
ಐದ ನಿಮಿಷ
ನೋಡು, ನಾ ಏನ್ ಹೇಳ್ತೀನಿ, ಆ ಪ್ಲಾಟ್ ಮೊನ್ನೆ ಅಂತ ಕೊಟ್ಟಿಲ್ಲ, ಮನಿ ಕಟ್ಸೋಬೇಕಾಗ್ಯದ. ಏನೇ ಮಾಡು, ನಾ ಮನಿ ಕಟ್ಟಿಸ್ಕೊಡು ಹೇಳ್ತೀನಿ. ಜಾಸ್ತಿ ಹೊತ್ತು ಮಾತಾಡ ಟೈಮ್ ವೇಸ್ಟ್ ಮಾಡ್ಲಿಕ್ ಹೋಗ್ಬೇಡ. ನನ್ನ ಅವು ಇವು ಕೆಲ್ಸ ಇರ್ತಾವು. ಸುಮ್ಮನೆ ಚಂತನ ನಿಮ್ ಹಿಂದೆ ಬೆನ್ನ ಹತ್ಕೋತ ನಂಗ್ ತಿರ್ಗಾಡಕ್ ಆಗಲ್ಲ. ನಿನ್ನದ ಏನದ ಅಭಿಪ್ರಾಯ ಹೇಳ್ಬಿಡು ನನಗ.
ಅಥವಾ ನೀವು ಕಸ್ಟಮರ್ ಗತ್ತು ಏನೋ ಯಾರಿಗೂ ಏನೋ ಅನ್ನಕ್ ಹೋಗ್ಬೇಡ. ಅದು ಮನಿ ಗಿನಿ ಏನೈತಲ್ಲ, ಅದನ್ನ ಇದು ಮಾಡ್ಕೊಂಡ.
ನಾ ಯಾಕ ಅನ್ನಕ್ ಹೋಗ್ಲಿ? ಅವನೇ ನೋಡು, ಬಾಡ್ಯನ್ ಮಗ ಅವ ಎಷ್ಟ್ ಮಾತಾಡ್ಲತ್ತಾನ.
ಏ, ಹಂಗ ಬೈಬೇಡ ಬೈಬೇಡ, ಇಲ್ಲಿ ಇದಾರ ಅವ್ರು, ಬೈಬೇಡ ಹಂಗ ಏನ ಬೈಬೇಡ ಬೈಬೇಡ.
ಏನ್ ಮಾಡ್ಕೋತಾನ?
ಅದು ಏನೈತಿ ನಿಮ್ದೆಲ್ಲ ನಾ ಬಗೆಹರಿಸ್ಕೊತೀನಿ, ಆಯ್ತಾ?
ಏನ್ ಬಗೆಹರಿಸ್ತಿ?
ನಿನಗೇನ್ ಕಟ್ಟಿಸ್ಕೊಡ್ಬೇಕು ನಾ ಕಟ್ಟಿಸ್ಕೊಡ್ತೀನಿ, ನಿನಗೇನ್ ಹಚ್ಬೇಕು ನಾ ಹಚ್ತೀನಿ. ಯಾರ್ದು ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಏನು ಇದು ಮಾಡಕ್ ಹೋಗ್ಬೇಡ. ಸಾಯಂಕಾಲ ಮಾತ್ರ ನನಗೆ
ಬಾವ, ಹಳ ಬಾವ, ನೀ ನನ್ ತಮ್ ತಮ್ಮ ಕುತ್ತಿ ಅಂತ ಉಳಿದಿದಿ ಮಗನ.
ಅವ್ರಿಗೆ ಏನು ಅನ್ನಕ್ ಹೋಗ್ಬೇಡ. ಏ, ಅದು ನಮ್ ಪ್ಯಾಸೆಂಜರ್ ಐತಿ, ಅವ್ರಿಗೆ ಏನು ಅನ್ನತ್ತ ತಕ್ಕದಲ್ಲ ನೀವು.
ಹೊರಗಿದ್ದಿ ಅಂದ್ರ ನೀನು ಇದ್ರಬೇಕು. ನನ್ ಪ್ಯಾಸೆಂಜರ್ ಯಾರು ಏನಾರು?
ಯಾಕಂತಂದ್ರ ಇಲ್ಲ ಇರ್ಲಿ, ನಮ್ದು ನಿಮ್ದು ಲವ್ ಇದ್ರ ಅದು ಬೇರೆ ಹೊರಗಿನ ಕಡೆ. ಅವ್ರು ಯಾಕಂತಂದ್ರ ಪ್ಯಾಸೆಂಜರ್ ಇರ್ತಾರ, ಅವ್ರಿಗೆ ಏನು ಅನ್ನತಕ್ಕದಲ್ಲ.
ನೋಡು, ನಾ ಏನ್ ಹೇಳ್ತೀನಿ, ಅವ್ರು ಇವ್ರು ಮತ್ತೆ ಅವನೇ ಗಪ್ಪ ಕುಂದ್ರತ್ತೇಳು. ಬಾವ, ಹಳ ಬಾವಾಗ ಹೇಳ್ತೀನಿ.
ನಾ ಎಲ್ಲ ಹೇಳ್ಕೊತೀನಿ, ನೀ ಏನ್ ಭಾಳ ತಲೆ ಕೆಡಿಸ್ಕೊಬೇಡ.
ನನ್ ತಲಿ ನಾ ಹ್ಯಾಂಗಿದೀನಿ ಅನ್ನೋದು ತಿಳಿಸಿ ಅವನಿಗೆ.
ಹ್ಮ್, ಹೇಳ್ತೀನಿ ಹೇಳ್ತೀನಿ.
ಟಮ್ ಟಮ್ ಕೂತು ಚೀರಾಡತನ, ನನ್ ಕಷ್ಟ ಸುಖ ಮಾತ್ರ ಕೂಡಲ್ಲ ಏನ.
ಇಲ್ಲ, ನಾ ಎಲ್ಲ ಏನೈತಿ, ನಿನ್ನ ಮನಿ ಬೇಕಲ್ಲ, ಮನಿನೂ ಕೊಡಿಸ್ತೀನಿ.
ಹ್ಮ್.
ಟ್ರ್ಯಾಕ್ಟರ್ ಬೇಕಲ್ಲ, ಟ್ರ್ಯಾಕ್ಟರ್ ಕೊಡಿಸ್ತೀನಿ.
ಹ್ಮ್.
ಹೊಲ ಐತಲ್ಲ, ಅದನ್ನು ನಿನ್ನ ಹೆಸರಲ್ಲಿ ಹಚ್ತೀನಿ. ಏನ್ ಆಯ್ತಾ?
ಹಾ.
ಇವಾಗ ಸಾಯಂಕಾಲ ತನ ಏನೈತಿ, ನೀ ಸುಮ್ಕೊಂಡ್ರೆ ನಾ ಸಾಯಂಕಾಲ ಬಂದ್ ಬೇಕಾಗ್ತೀನಿ ನಿಮ್ಗೆ, ಆಯ್ತಾ?
ಬರೀ ಬೆಟ್ಟ ಆಗದೇ ಇಲ್ಲ, ಆಗ್ಬೇಕ್ ಇವತ್ತ. ಒಟ್ಟ ನಿಮ್ ಮನ್ಯಾಗ ಏನ್ರ ಮಾಡಿ ಒಂದ್ ನಿಮ್ ನಿನ್ ಮನ್ಯಾಗ ನಿರ್ಧಾರ ತಗೊಂಡ್ ಬರ್ಬೇಕ್ ಇವತ್ತ.
ಹ್ಮ್, ಮಾಡ್ಸೊಮ್ಮ. ಹ್ಮ್ ಹ್ಮ್ ಬರ್ತೀನಿ ಬರ್ತೀನಿ.
ಹಾ.
ಆಯ್ತಾ?
ಹಾ.
ಏ ಮರ, ಬಾ ಬಾ, ಅಕ್ಕಿದೇನ್ ಹಚ್ಚಿ ಮಾತ್ ಎತ್ತರ ಜಗಳಕ್ ನಿಂದಿರ್ತಾಳ ಆಕಿ.
ಐದೇ ನಿಮಿಷ.
ಎಂತಕಿ ಜೋಡಿ ಲವ್ ಮಾಡ್ಬೇಕು, ಏನ್ ಮಾಡ್ಬೇಕು ನಿನಗೂ ಗೊತ್ತಾಗಲ್ಲ.
ಐದೇ ನಿಮಿಷ ಬಂದು ಬಿಡ್ತೀನಿ.
ನಡಿ ಮರ, ನಡಿ.
ಐದೇ ನಿಮಿಷ, ಐದೇ ನಿಮಿಷ. ನಾ ಹೋಗ್ಬರ್ಲ ಚಿನ್ನು? ಹ್ಮ್ ನಾ ಅವ್ರಿಗೊಂದ್ ಸ್ವಲ್ಪ ಬಿಟ್ಟು ಬಂದ್ಬಿಡ್ತೀನಿ.
ಎಲ್ಲಿ ಹೋಗ್ತಿ?
ಇಲ್ಲೇ ಜುಮ್ನಾಗ ಹೋಗಿ ಬಿಟ್ಟು ಬಂದ್.
ನನ್ಗ ಕೆಲ್ಸ ಅದಾವ. ನೀನು ಅಂತವ್ ಯಾವಕ್ಕ ತೊಂದೆ ಬಂದಿದೆ ಹಂಗೆ ಬೆನ್ ಹಿಂದೆ ಬೇತಾಳ ಬಿದ್ದಂಗ. ನೀನು ಹೋಗು, ನಾಳೆ ಬಂದ್ ಬೆಟ್ಟ ಹಾಕ್ತೀನಿ. ನಾಳೆ ಒಟ್ಟು ಕೆಲ್ಸ ಆಗ್ಬೇಕ್ ನನಗ.
ಆಯ್ತು ಚಿನ್ನು, ನಾಳೆಗ್ ಮಾಡಿಸ್ತೀನಿ.
ಹಾ, ಇಲ್ಲ ಫೋನ ಸ್ವಿಚ್ ಆಫ್ ಮಾಡಿ ನಿನ್ ನಂಬರ್ ಬ್ಲಾಕ್ ಲಿಸ್ಟ್ ಹಾಕ್ಬಿಡ್ತೇನೆ ನೋಡು.
ಇಲ್ಲ, ಹಂಗ್ ಮಾಡ್ಬೇಡ ಚಿನ್ನು.
ಹ್ಮ್.
ನಾಳೆಗ್ ಬಂದ್ ಭೇಟಿ ಆಗ್ತೀನಿ.
ಆಯ್ತಾಯ್ತು, ಹೋಗ್ತೀನಿ ನೋಡು ನಾ. ನಾಳೆ.
ಏನ್ ಅವ್ನು ಇದನ್ನ ಬೇರೆ ಕೊಡೋದು, ಹೂವಾ ಕೊಡೋ ಅಂದ್ರೆ ಇದನ್ನ ಕೊಟ್ಟಾನ ಬೋಳಿ ಮಗ.
ಹೂವ ಅದಕ್ಕೆ ಬಿ ವ್ಯತ್ಯಾಸ ಕಾಣಲ್ಲ ನೋಡು. ಇದೊಂದ್ ಹೂವ ಕೊಡ್ರಿ ಅನ್ಸೋ ಕೆಲ್ಸ.
ನೋಡಿ, ಒಟ್ರಿಗ್ ಒಮ್ಮೆ ಒಂದೇ ಕಡೆ ಗ್ವಾ- ಗ್ವಾಳೆ ಮಾಡ್ತೀನಿ. ಗ್ವಾಳೆ ಮಾಡಿ ಕೇಸಿಂದ ಎಲ್ಲಾರು ತಿಳಿಸಿ ಹೇಳ್ತೀನಿ. ಈಕಿಂದ ಏನದ ಸೊಕ್ಕೆ ಮುನಿಮು ನಾಲ್ಕು ಮಂದಿ ಕೂಡಿ ಬರೋಬ್ಬರಿ ಮಾಡ್ತೀನಿ ನಾನು. ಈಕಿ ಬಾ ಹರಡಲ್ಲ ಹೆದರ ಎಡಕ್ ಹರಡಾಡ್ಸಿ ಮಾತಾಡಲ್ಲ ನನಗ. ಅದನ್ನ ತಕ್ಕೋತೀನಿ ಸೀದಾ ಹ್ಯಾಂಗ ತಕ್ಕೋಬೇಕು.
ಏ ತಮ್ಮ, ನಿಂದ್ರ ನಿಂದ್ರ ನಿಂದ್ರ, ಇದು ಹಕ್ಕಿಕತಿನೇ ಬೇರೆ ಐತಿ. ಏನ ಸ್ವಲ್ಪ ಈ ಕಡೆ ಗಮನ ಇಟ್ಕತಿ. ನಿನ್ನ ಒಬ್ಬಕ್ಕೆ ನಿನ್ನ ಒಬ್ಬನ್ನೇ ಲವ್ ಮಾಡಿಲ್ಲಕ್ಕಿ. ಏನ ಇನ್ನ ಮೂರ್ ಮಂದಿ ಅದಾರ ಅವಧೂತರು.
ಹಾ,
ಏನ ತಿಳಿಸಿ ಬುದ್ಧಿ ಹೇಳ್ತೀನಿ, ತಿಳ್ಕೊಂಡ್ ಚಲೋ ದಾರಿಗೆ ಹೊಂಟ್ರಪ್ಪ ಅಂತಂದ್ರ ಬಾಳ ಚಲೋ ಆಕ್ಕದ. ಒಳಗಿಂದ ಏನದ ಹಕ್ಕಿಕತ್ ನಾ ಹೇಳ್ತೀನಿ, ನಡಿ, ನಿನಗ ತೋರಿಸ್ತೀನಿ.
ಪ್ರೂಫ್ ಮಾಡ್ರಿ, ಪ್ರೂಫ್ ಮಾಡ್ರಿ ಅದನ್ನ.
ಪ್ರೂ ಪೂರ್ತಿ ನಿನ್ ಪ್ರೂಫ್ ಕೆ ಸಾಥ್ ತೋರಿಸ್ತೀನಿ, ನಡಿನ. ಫೋನ್ ಹಚ್ತೀನಿ ದಮ್. ಇಲ್ಲೇ ಕೊಡು, ಎಲ್ಲಿ ಹೋಗ್ಬೇಡ, ಒಂದೇ ನಿಮಿಷ ಕೊಡು.
ಈಗ ಇವನು ಕಾಮನ್ ಅವನೇ. ಹಲೋ ದೋಸ್ತ, ಎಲ್ಲದಿ? ಏ ಒಂದ್ ಹತ್ತೇ ಮಿನಿಟ್ ನಿಂದ ನಿನ್ ಕಡೆ ಅರ್ಜೆಂಟ್ ಕೆಲಸ ಅದ, ಬಾ ಇಲ್ಲಿ. ಇಲ್ಲಿ ಗಾರ್ಡನ್ ಅಂತಲ್ ಬಾ. ಏ ಮತ್ತೆ ನಿನ್ ಜೋಡಿ ಅವ ಮೊನ್ನೆ ಇದ್ರಾಗ ಕೂತಿದ್ದಲ್ಲ, ನಿಮ್ ಹೊಲ್ದಾಗ ಕೆಲಸ ಮಾಡ್ಕೋತ.
ಹಾ ಹಾ ಅವ ರೀ ಸಂಗೂರಿ.
ಹಾ, ಅವನಿಗೆ ಕರ್ಕೊಂಬಾ. ಹಲೋ, ಎಲ್ಲದಿ?
ಹಾ ಎರಡು ಸರ. ಇಲ್ಲೇ ಹೊಲ್ದಾಗ ಸರ.
ಹೊಲ್ದಾಗದಿ?
ಹೌದ್ರಿ.
ಏ ಈ ಕಡೆ ಗಾರ್ಡನ್ ಕಡೆ ಬಾ, ಒಂದ್ ಜರ ಒಂದ್ ಹತ್ತು ಮಿನಿಟ್ ಕೆಲಸ ಅರ್ಜೆಂಟ್ ಬಾ.
ಆಯ್ತು ಸರ್, ಬಂದ್ರೇನ್ರಿ?
ಹಾ, ನಾ ಬಂದಿತ್ತೀನಿ, ಬಾ ಲಘು ಬಾ.
ಹಾ, ಬಂದ್ ನೋಡ್ರಿ.
ಏ ಸಂಗಣ್ಣ, ಎಲ್ಲಿ ಹೊಂಟಿಪ್ಪ? ಇಟ್ಟ ಅರ್ಜೆಂಟ್ ಹೊಂಟಿಲ್ಲ?
ಯಾ ಸಾವಿರ ಬಾ ಅಂದಾರಿ. ಯಾಕೆ ಯಾರಿಗೂ ನಿಮ್ಗೂ ಹಚ್ಚಾರ ಏನು ಫೋನ್?
ನನಗೂ ಹಚ್ಚಿದ್ರಿ. ನಾ ಈಗ ಜಸ್ಟ್ ಹತ್ತು ಮಿನಿಟ್ನಾಗ ಜಲ್ದಿ ಬಾ ಅಂತೇಳಿ ಫೋನ್ ಹಚ್ಚಾರ. ಏನ್ ಕೆಲಸ ಇರ್ಬೇಕಂತದ?
ಯಾರಿಗೂ ನನಗೂ ಜಲ್ದಿ ಬಾ, ಹೊಲ್ದಾನ ನೀರ್ ಬಿಟ್ಟಿನ ಬಂದ ಮತ್ತೆ ಬಾ ಅಂದಾರ ನಾನು.
ಹ್ಮ್ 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 ನಡಿ ಹೋಗು ನಡಿ, ಅಲ್ಲೇ ಕೂತಾರ, ಏನ್ ಹೇಳ್ತಾರ ನೋಡು ನಡಿ.
ಕೂತಾರ.
ಯಾಕ್ರಿ ಸರ, ಬಾ ಅಂತೇಳಿ ಅರ್ಜೆಂಟ್ ಫೋನ್ ಹಚ್ಚಿದ್ರಲ್ಲ?
ಬಾ ಅಂದ್ರ ಸರ.
ಬರ್ರಿಪ್ಪ ಬರ್ರಿ, ಬಾ. ಗರನ್ದಾರ್ ಕೆಲಸ ಮಾಡಾಕತ್ತೀರಿ.
ಯಾಕ್ರಿ?
ಏನ ನಿಮ್ಗೊಂದು ಗಿಫ್ಟ್ ಕೊಡೋದದ, ಬರ್ರಿ ತೋರಿಸ್ತೀನಿ.
ಹೇಳ್ರಿ.
ಕಣ್ಣಾರೆ ನೋಡ್ರಿ, ಕಣ್ಣಾರೆ. ಎದಕ್ಕ ಹಾಳಾಗಕತ್ತೀರಿ ಅನ್ನಕ ಏನ್ ಕಾರಣ ಅಂತ ತೋರಿಸ್ತೀನಿ ನಿಮಗ. ಚಲೋ ದಾರಿ ಹಿಡಿಸ್ಬೇಕತ್ ನನ್ ಮನಸ್ನಾಗ ಅದ. ನೋಡ್, ನಾನ್ ನೋಡಿದ ಮೇಲೂ ನೀವೇನ್ ಚಲೋ ದಾರಿ ಹಿಡಿತಿರೋ, ನಾ ಅಕ್ಕಿನ ಬೆನ್ನನ್ನೇ ಹತ್ತತ್ತಿರೋ ಗೊತ್ತಾಕದ್ ನಿಮಗ ಅವಾಗ.
ಅಲ್ರಿ ಸರ್.
ಯಾರ್ ಬಲ್ಲ ಸರ?
ಏ ದೊಡ್ಡ ಶಾಣೆ ಆಗ್ಬೇಡ್ರಿ, ನಡ್ರಿ. ನಡಿಪಾ, ನಿಂಗೂ ತೋರಿಸ್ತೀನಿ ನಡಿ.
ಅಲ್ರಿ ಸರ್, ಅಂತದ್ ಏನಾರ ಮಾಡ್ಯಾವ ನಾವ್ರಿ?
ಏನ್ ಮಾಡಿವ್ರಿ ಸರ ನಾವ್?
ಅಲ್ಲಿ ನೋಡಕತ್ತಿರ್ ಬರ್ಲಾ, ನೀವ್ ಏನ್ ನೋಡ್ ಮಾಡ್ರಿ, ಏನ್ ಬಿಟ್ರಿ, ನಿಮಗ್ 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 ಅಲ್ಲಿ ಗೊತ್ತಾಕದ್ ಬರ್ ತೋರಿಸ್ತೀನಿ ನಿಮಗ್.
ಹಿಂಗತ್ತೀರ, ನಡ್ರಿ ಹಂಗಾರ ನೋಡೋಣ.
ಈಗ ದೂರ್ಲೆ ಒಬ್ಬೊಬ್ರನ್ನ ತೋರಿಸ್ತೀನಿ,
ಹ್ಞೂ ರೀ.
ಹಾ ರೀ.
ಅಟ್ಟೆ ಮುಚ್ಕೊಂಡ್ ಸುಮ್ ಕೂಡ್ಬೇಕು, ಏನು ಮಾತಾಡೋದಿಲ್ಲ.
ಹಾ. ಹಾ ರೀ.
ಹ್ಮ್. ನೀ ಬಾಪ ಇಲ್ಲ ಬಾ. ಹಾರಾಡಕತ್ತಿದ್ದಲ್ಲ, ಚಿನ್ನು ಚಿನ್ನು ತೆಗಲ್ ಮೇಲೆ ಕೈ ಹಾಕಾಕತ್ತಿದ್ದಿಲ್ಲ, ನೋಡಲ್ ನಿಮ್ ಚಿನ್ನು ಯಾರ್ ಜೋಡಿ ಕೂತಾಳ ಕಾಣತ್ತದಿಲ್ಲ?
ಹೌದಲ್ರಿ ಸರ.
Passo bem solto na festa do fim de semana. Só rolê.